ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಯಲ್ಲಿ ಇರ್ಬೋದು, ದೇವ್ರ ಮನೆಯಲ್ಲಿರ್ಬೋದು, ನೀವೇನಾದರೂ ಎಣ್ಣೆ ಹಾಕಿಡೋದಕ್ಕೆ ಅಂತ ಯೂಸ್ ಮಾಡುವಂಥ ಒಂದು ಕಂಟೈನರ್ಗಳೆಲ್ಲ ಏನಿರುತ್ತೆ ಅದೆಲ್ಲ ತುಂಬ ಜಿಡ್ಡಾಗಿದ್ದರೆ ಅದನ್ನು ಈಸಿಯಾಗಿ ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಕ್ಯಾನ್ ಬಂದು ಮಿಕ್ಸಿಗೆ ಅಂತ ಕೊಟ್ಟಿರ್ತಾರಲ್ಲ, ಈ ಒಂದು ಜ್ಯೂಸರ್ಗೆ ಅದ್ರ ಜೊತೆಗೆ ಕೊಟ್ಟಿದ್ದರು. ಅದು ನಾನೇನು ಅದಕ್ಕೆ ಯೂಸ್ ಮಾಡ್ತಾ ಇರಲಿಲ್ಲ, ಹಾಗಾಗಿ ಆಯಿಲ್ ಹಾಕಿಡೋದಕ್ಕೆ ಯೂಸ್ ಆಗುತ್ತೆ ಅಂತ ಇಟ್ಕೊಂಡಿದ್ದೆ ನೋಡಿ ಈ ಕ್ಯಾನು. ಇದರ ಕೆಳಗೆ ನಾನು ಸ್ಟೀಲ್ ಪ್ಲೇಟ್ಸನ್ನು ಇಡ್ತೀನಿ, ಹಾಗೆ ಅದ್ರ ಮೇಲೂ ಒಂದು ಸ್ಟೀಲ್ ಪ್ಲೇಟನ್ನು ಕ್ಲೋಸ್ ಮಾಡ್ತೀನಲ್ವ, ಹಾಗಾಗಿ ಆ ಪ್ಲೇಟ್ಸ್ ಇರ್ಬೋದು, ಈ ಕ್ಯಾನ್ ಇರ್ಬೋದು, ತುಂಬ ಜಿಡ್ಡಾಗಿದ್ದರೆ ನಾನು ಹೀಗೇ ಕ್ಲೀನ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಇನ್ನೊಂದು ಚಿಕ್ಕ ಬೌಲು ಸಹ ಯೂಸ್ ಮಾಡ್ತೀನಿ, ಅದನ್ನು ಸಹ ಇದೇ ಮೆಥಡಲ್ಲಿ ಕ್ಲೀನ್ ಮಾಡಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಣ್ಣೆ ಒಂದು ಪಾತ್ರೆ ಏನಿದೆ ನೋಡಿ, ಪ್ಲೇಟ್ಸ್ ನಾನು ಹೇಳ್ದಂಗೆ ಪ್ಲೇಟ್ಸ್ ಮೇಲೆ ಕೆಳಗಡೆ ಒಂದು ಪ್ಲೇಟ್ ಇಡ್ತೀನಲ್ಲ, ಅದ್ರ ಮೇಲೂ ಹಾಗೆ ಈ ಚಿಕ್ಕ ಬೌಲ್ ಇಡುವಂಥ ಪ್ಲೇಟ್ ಮೇಲೂ ಕಂಪ್ಲೀಟಾಗಿ ಆಯಿಲ್ ಆಗಿದೆ. ಹಾಗೆ ಕ್ಯಾನು ಸಹ ಆಯಿಲ್ ಆಗಿದೆ. ಫಸ್ಟು ಇದನ್ನು ನಾನು ಒಂದು ಟಿಶ್ಯೂ ಪೇಪರು ಇಲ್ಲಾಂದರೆ ನ್ಯೂಸ್ ಪೇಪರಲ್ಲಿ ಎಕ್ಸ್ಟ್ರಾ ಎಣ್ಣೆ ಏನಿರುತ್ತೆ ಅದನ್ನು ಒರೆಸ್ಬಿಡ್ತೀನಿ. ಅದಾದಮೇಲೆ ಒರೆಸಿದ ಆದಮೇಲೆ ನಾನು ಈ ಮೆಥಡನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ನೀವು ಏನಾದರೂ ತೊಗೊಳ್ಳಿ. ತೊಗೊಂಡು ಫಸ್ಟೇ ನಾನು ಆಲ್ರೆಡಿ ಪೇಪರಲ್ಲಿ ಒಂದು ಸರ್ತಿ ಒರೆಸಿದ್ದೀನಿ. ಈ ರೀತಿ ನಾವು ಈ ಹಿಟ್ಟಲ್ಲಿ ಈ ರೀತಿ ರಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಎಕ್ಸ್ಟ್ರಾ ಏನೇ ಜಿಡ್ಡಿದ್ರೂ ಸಹ ಈ ಒಂದು ಹಿಟ್ಟು ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ನಮಗೆ ನೆಕ್ಸ್ಟ್ ಕ್ಲೀನ್ ಮಾಡುವಾಗ ತುಂಬ ನಮಗೆ ಜಿಡ್ಡು ಅನಿಸೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಕೈಯಲ್ಲೇ ರಬ್ ಮಾಡ್ತಾಯಿದ್ದೀನಿ. ಬಟ್ ನೀವು ಬೇಕಂದರೆ ಒಂದು ಸ್ಕ್ರಬ್ಬರನ್ನು ತೊಗೊಳ್ಳಿ, ಇಲ್ಲ ಅಂತಂದರೆ ತೆಂಗಿನ ನಾರು ಇರುತ್ತಲ್ಲ, ಅದರಲ್ಲಿ ಬೇಕಾದರೂ ನೀವು ತೊಗೊಂಡು ಉಜ್ಜಿಬಿಡಿ. ಈ ರೀತಿ ಮಾಡೋದ್ರಿಂದ ಏನೇ ಒಂದು ಈ ಎಣ್ಣೆ ಅಂಶ ಏನಿರುತ್ತೆ ಅದ್ರ ಮೇಲೆ ಅದೆಲ್ಲ ಕಂಪ್ಲೀಟಾಗಿ ಈಸಿಯಾಗಿ ಬಂದ್ಬಿಡತ್ತೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಆ ಒಂದು ಎಣ್ಣೆ ಅಂಶ ಏನಿತ್ತು ಅದ್ರ ಮೇಲೆ ನಾನು ಆ ಹಿಟ್ಟನ್ನು, ಗೋಧಿ ಹಿಟ್ಟಾದರೂ ಆಗಿರ್ಬೋದು, ಅಕ್ಕಿ ಹಿಟ್ಟಾದರೂ ಆಗಿರ್ಬೋದು, ಅದನ್ನು ತಗೊಂಡು ಈ ರೀತಿ ಹಚ್ಕೋಬೇಕು. ಹಚ್ಕೊಂಡು ಅದನ್ನು ಹಾಗೆ ಬಿಡಿ. ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಸ್ಕ್ರಬ್ಬರ್ ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ಇದು ಸ್ಟೀಲ್ ಪ್ಲೇಟ್ ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ತುಂಬ ಕರೆ ಕಟ್ಟಿರುವಂಥ ಜಿಡ್ಡೆಲ್ಲ ನಮಗೆ ಬೀಳೋದಿಲ್ಲ. ಆದರೆ ಈ ಮೆಥಡಲ್ಲಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಪಾತ್ರೆಗೂ ನಾನು ಹಿಟ್ಟನ್ನು ಹಾಕಿ ಈ ರೀತಿ ಉಜ್ಜಿ ಇಟ್ಕೋತೀನಿ ಫಸ್ಟು.
ಹಿಟ್ಟನ್ನು ಹಾಕಿ ಕ್ಲೀನ್ ಮಾಡಿದಾಗಲೇ ನಿಮಗೆ ಆಲ್ಮೋಸ್ಟ್ ಅದರಲ್ಲಿರುವಂಥ ಜಿಡ್ಡೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿಬಿಟ್ಟಿರತ್ತೆ. ನೀವು ಬೇಕಾದರೆ ಒಂದು ಸರ್ತಿ ನೀರಲ್ಲಿ ತೊಳೆದು ನೋಡಿ, ನಿಮಗೆ ಸ್ವಲ್ಪ ಸಹ ಜಿಡ್ಡು ಅನಿಸೋದಿಲ್ಲ. ಕೈಯಲ್ಲಿ ಹಿಡ್ದಾಗಿರ್ಬೋದು, ಮತ್ತು ನೀವು ಸ್ಕ್ರಬ್ಬರ್ ತೊಗೊಂಡು ರಬ್ ಮಾಡಿದಾಗಲೂ ಜಿಡ್ಡಾಗಲ್ಲ. ಅದಾದಮೇಲೆ ನೋಡಿ, ನಾನು ಒಂದು ಸರ್ತಿ ಗೋಧಿ ಹಿಟ್ಟಲ್ಲಿ ರಬ್ ಮಾಡಿ ಆಯ್ತಲ್ವ, ಇದಾದಮೇಲೆ ನಾನು ಅದೇ ಒಂದು ಉಳಿದಿರುವಂಥ ಗೋಧಿ ಹಿಟ್ಟಿಗೆ ಕೋಲ್ಗೇಟ್ ಪೌಡರನ್ನು ಹಾಕ್ಕೋತಾ ಇದ್ದೀನಿ. ನೀವು ಇದನ್ನೇ ಹಾಕ್ಕೋಬೇಕು ಅಂತ ಏನಿಲ್ಲ, ಡಿಟರ್ಜೆಂಟ್ ಪೌಡರ್ ಹಾಕ್ಕೊಳ್ಳಿ, ಇಲ್ಲ ವಿಮ್ ಲಿಕ್ವಿಡ್ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಸೋಪ್ ಹಾಕ್ ಸೋಪನ್ನು ಇಟ್ಕೊಂಡು ರಬ್ ಮಾಡಿ. ಏನೋ ಒಂದು ನೀವು ಯೂಸ್ ಮಾಡೋಂಥ ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡುವಂಥ ಯಾವುದೇ ಒಂದು ವಸ್ತುನ ನೀವು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ತುಂಬ ಶ್ರಮಪಟ್ಟು ಕ್ಲೀನ್ ಮಾಡಬೇಕಾಗಿಲ್ಲ, ತುಂಬ ಜಿಡ್ಡು ಅನಿಸೋದಿಲ್ಲ ನಿಮಗೆ. ಒಂದು ಸಿಂಕ್ ಏರಿಯಾ ಆಗಿರ್ಬೋದು, ಸ್ಕ್ರಬ್ಬರ್ ಆಗಿರ್ಬೋದು, ನಿಮ್ಮ ಕೈಗಳಾಗಿರ್ಬೋದು, ತುಂಬ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು ಈ ಮೆಥಡಲ್ಲಿ. ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಉಜ್ಜಿದ ಮೇಲೆ ಲಾಸ್ಟಲ್ಲಿ ನೀಟಾಗಿ ತೊಳೆದ್ಬಿಟ್ಟು, ನೀಟಾಗಿ ತೊಳೆದ ಮೇಲೆ ಚೆನ್ನಾಗಿ ಡ್ರೈ ಆದಮೇಲೆ ಒರೆಸ್ಬಿಟ್ಟು ಮತ್ತೆ ನಾವು ಎಣ್ಣೆನ ಹಾಕಿ ಬಳಸ್ಕೋಬೋದು. ತುಂಬ ಈಸಿ ಮೆಥಡು, ನೀವು ಟ್ರೈ ಮಾಡಿ ನೋಡಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.